ತೆಗೆದುಕೊಂಡು ಇನ್ನೂ ಉತ್ತಮ ರೀತಿಯಲ್ಲಿ ಮರಗಳನ್ನು ಬೆಳೆಸುವಂಥದಕ್ಕೆ ಕ್ರಮ ಜರುಗಿಸ್ತಾರೆ ಎಸ್ ರವಿ ಹಾಗೂ ಸಾಬಣ್ಣ ತಳವಾರ್ ಸನ್ಮಾನ್ಯ ಸಭಾಪತಿಗಳೇ ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ ಮುನ್ನೂರ ಐವತ್ತೊಂದು ಪ್ಲಸ್ ಮುನ್ನೂರ ಮೂವತ್ತೈದನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರನ್ನು ಕೇಳಲು ಬಯಸ್ತೇನೆ ಸ್ವಲ್ಪ ಒದಗಿಸಲಾಗಿದೆ ಸನ್ಮಾನ್ಯ ಸಭಾಪತಿಗಳೇ ಬಹಳ ವಿವರವಾದಂತ ವಿವರಣೆ ಕೊಟ್ಟಿದ್ದಾರೆ ಸನ್ಮಾನ್ಯ ಸಚಿವರು ನಾನು ಅವರ ದಕ್ಷತೆ ಬಗ್ಗೆ ಇಲ್ಲಿ ಪ್ರಶ್ನೆ ಮಾಡ್ತಾ ಇಲ್ಲ ಜಿಲ್ಲಾ ಮಟ್ಟದ ಮತ್ತು ತಾಲೂಕು ಮಟ್ಟದಲ್ಲಿ ಅಧಿಕಾರಿಗಳು ಮತ್ತು ಅಲ್ಲಿರ್ತಕ್ಕಂಥ ಸಮಸ್ಯೆಗಳ ಕುರಿತು ನಾನು ಸನ್ಮಾನ್ಯ ಸಚಿವರ ಗಮನಕ್ಕೆ ತರಲು ಬಯಸ್ತೇನೆ ಅದರಲ್ಲಿ ಕೆಲವು ಝಲಕ್ ಅಂತ ಕರಿತೀವಿ ನಾವು ಕಳಪೆ ಔಷಧ ವಾಪಸ್ ವಾಪಸ್ಸಿಗೆ ಹೊಸ ನೀತಿ ಅಂತ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಉಗ್ರಾಣದಲ್ಲಿ ಔಷಧ ಅಲಭ್ಯ ಅಂತ ಒಂದು ಸ್ಟೇಟ್ಮೆಂಟ್ ಇದೆ ಇದೆ ಒಂಬತ್ತು ಮುತ್ತುಗಳ ಕಳಪೆ ಗುಣಮಟ್ಟ ಅಂತ ಅವರೇ ಒಪ್ಕೊಂಡಿದ್ದಾರೆ ಔಷಧ ಗುಣಮಟ್ಟ ನಿಯಂತ್ರಣ ವ್ಯವಸ್ಥೆಗೆ ಗ್ರಹಣ ಅಂತ ಒಂದು ಇದೆ ಸೊ ಈ ರೀತಿಯಾಗಿ ಹಲವಾರು ನಾವು ಪತ್ರಿಕೆಗಳಲ್ಲೂ ದಿನಾಲೂ ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಕಾಣ್ತಾ ಇದ್ದೇವೆ ನನ್ನ ಮುಖ್ಯ ಉದ್ದೇಶ ನಾನು ಎರಡು ವಿಷಯ ಮಾತ್ರ ಸನ್ಮಾನ್ಯ ಸಚಿವರ ಗಮನಕ್ಕೆ ತರಲು ಬಯಸ್ತೇನೆ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಗಳಲ್ಲಿ ತೀವ್ರ ಸೋಂಕಿಗೆ ಒಳಗಾಗುವ ರೋಗಿಗಳಿಗೆ ಬೇಕಾದಂಥ ಆ್ಯಂಟಿಬಯೋಟಿಕ್ ಔಷಧಿಗಳ ಕೊರತೆ ಇದೆ ತೀವ್ರ ಸೋಂಕಿಗೆ ಎರಡನೇದು ಇನ್ನಿತರ ಜೀವರಕ್ಷಕ ಔಷಧಿಗಳು ಸಹ ಅಲ್ಲಿ ಕೊರತೆ ಇದೇವೆ ಇದರಿಂದ ಏನಾಗ್ತದೆಂದ್ರೆ ಡಾಕ್ಟ್ರುಗಳು ಬಡ ರೋಗಿಗಳಿಗೆ ಅಲ್ಲಿ ಹೋಗೋರೆಲ್ಲರೂ ಬಡವರೇ ಇರ್ತಾರೆ ಸರ್ಕಾರಿ ಆಸ್ಪತ್ರೆಗೆ ಅವರಿಗೆ ಹೊರಗಡೆ ಖರೀದಿ ಮಾಡಲು ಚೀಟಿ ಬರೆದು ಕೊಡ್ತಾರೆ ಅವರು ಖರೀದಿ ಮಾಡಿ ಬರಬೇಕಾಗ್ತದೆ ಜೀವದ ಪ್ರಶ್ನೆ ಇರ್ತದೆ ಆವಾಗ ಖರೀದಿ ಮಾಡಬೇಕಾದ್ರೆ ವೆಚ್ಚ ಹೆಚ್ಚಾಗ್ತದೆ ಇಲ್ಲದೆ ಹೋದರೆ ಸಾವು ನೋವುಗಳನ್ನು ಅನುಭವಿಸ್ಬೇಕಾಗ್ತದೆ ಸರ್ ಅದೇ ಪ್ರಶ್ನೆ ಅದೇ ಪ್ರಶ್ನೆ ಸರ್ ಎರಡನೇದು ಇನ್ನು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕಳಪೆ ಔಷಧಗಳು ಗುಣಮಟ್ಟ ಬಹಳ ಕಡಿಮೆ ಇದೆ ಲ್ಯಾಬ್ಗಳಲ್ಲಿಯೇ ಅದು ಟೆಸ್ಟ್ ಮಾಡಿ ಅವರು ರೆಕಮೆಂಡ್ ಮಾಡಿದ್ದನ್ನು ಸಹ ನಾವು ಪತ್ರಿಕೆಗಳಲ್ಲಿ ವಿವರವಾಗಿ ಕಾಣ್ತೇವೆ ಈ ದೃಷ್ಟಿಯಿಂದ ರಾಜ್ಯದ ಉಗ್ರಾಣಗಳಿರ್ತಕ್ಕಂಥ ಔಷಧಗಳ ಕೊರತೆ ಇದೆಯೇ ಅಥವಾ ತೀವ್ರ ಸೋಂಕಿಗೆ ಒಳಗಾಗುವ ರೋಗಿಗಳಿಗೆ ಬೇಕಾದಂಥ ಔಷಧಗಳ ಕೊರತೆ ಇದೆಯೇ ಹಾಗೂ ಸರ್ಕಾರಿ ಆಸ್ಪತ್ರೆಗಳಿಗೆ ಗುಣಮಟ್ಟದ ಒಂದು ಔಷಧಗಳ ಒಂದು ಪೂರೈಕೆ ಆಗ್ತದೆ ಅಂತ ನನ್ನ ಮುಖ್ಯ ಪ್ರಶ್ನೆ ಅವರಿಗೆ ಆಗ್ತಾ ಮಾನ್ಯ ಸಭಾಪತಿಗಳೇ ಬಹಳ ಮುಖ್ಯವಾದಂಥ ಪ್ರಶ್ನೆಯನ್ನೇ ಮಾನ್ಯ ತಳುವರ್ ಸಾಬಣ್ಣ ಅವರು ಕೇಳಿದ್ದಾರೆ ಈಗ ಈ ವಿಷಯದ ಬಗ್ಗೆ ಅವರು ಒಂದು ಗುಣಮಟ್ಟದ ಬಗ್ಗೆ ಮೊದಲು ಮಾತನಾಡಿದ್ರು ಗುಣಮಟ್ಟದ ಬಗ್ಗೆ ನಮ್ಮ ಇಲಾಖೆಯಿಂದ ಭಾಳಷ್ಟು ಕ್ರಮಗಳನ್ನು ತಗೊಳ್ತಾ ಇರ್ತಕ್ಕಂಥದ್ದು ತಾವು ಕೂಡ ಗಮನಿಸಿದ್ದೀರ ತಾವು ಏನು ಕೆಲವು ವರದಿಗಳನ್ನು ತಾವು ಏನು ಹೇಳಿದ್ರಿ ಅದು ನಮ್ಮಿಂದನೇ ಬಂದಿರತಕ್ಕಂಥ ವರದಿಗಳು ಏನು ನಾವು ಅದನ್ನು ವಿಚಾರಣೆ ಮಾಡಿ ಯಾವ್ಯಾವ ನಮ್ಮಲ್ಲಿ ಸರಬರಾಜು ಆಗ್ತಾ ಇರತಕ್ಕಂಥ ಒಂದು ಔಷಧಿಗಳ ಗುಣಮಟ್ಟದ ಬಗ್ಗೆ ಎಲ್ಲ ಕಡೆ ಅದನ್ನು ತಪಾಸಣೆ ಮಾಡಿಸ್ತಾ ಇರ್ತಕ್ಕಂಥದ್ದು ಈಗ ಭಾಳ ಮುಖ್ಯವಾಗಿ ಕೆಲವು ಏನಾಗ್ತದೆ ನಮ್ಮಲ್ಲಿ ಈ ದೇಶದಲ್ಲೇ ಇದರ ಬಗ್ಗೆ ಇದೊಂದು ಸಮಸ್ಯೆ ಇದೆ ಔಷಧಿಗಳ ಗುಣಮಟ್ಟದ ಬಗ್ಗೆ ಸಮಸ್ಯೆ ಇದೆ ನಾವೀಗ ಏನು ಕೆಲವು ಸುಧಾರಣೆ ಕ್ರಮಗಳು ಕೂಡ ತಗೊಳ್ತಕ್ಕಂಥದ್ದಕ್ಕೆ ಮಾಡಿದ್ದೀವಿ ಭಾಳ ಮುಖ್ಯವಾಗಿ ಇದುವರೆಗೂ ಏನಾಗ್ತಾಯಿತ್ತು ನಮ್ಮ ಕೆ ಎಸ್ ಎಮ್ ಎಸ್ ಸಿ ಎಲ್ಲಲ್ಲಿ ಯಾವುದೇ ಔಷಧಿಯನ್ನು ನಾವು ಖರೀದಿ ಮಾಡಿದಾಗ ಅದನ್ನು ಖರೀದಿ ಮಾಡಿ ಸರಬರಾಜು ಮಾಡಿ ಅವರು ಗುಣಮಟ್ಟದ ಬಗ್ಗೆ ರಿಪೋರ್ಟ್ ಕೊಟ್ಟಿರ್ತಾರೆ ಯಾರು ಮ್ಯಾನುಫ್ಯಾಕ್ಚರ್ ಮಾಡೋರು ಆದರೆ ನಾವು ಅವ್ರು ಎನ್ ಎ ಬಿ ಲ್ಯಾಬ್ ಇದನ್ನು ಕೂಡ ಗುಣಮಟ್ಟದ ಬಗ್ಗೆ ರಿಪೋರ್ಟ್ ಕೊಟ್ಟಿರ್ತಾರೆ ಆದರೆ ನಾವು ಯಾವಾಗ ಅದನ್ನು ಖರೀದಿ ಮಾಡ್ತೀವಿ ನಾವು ಖರೀದಿ ಮಾಡಿ ಅದನ್ನು ನಮ್ಮ ಸಪ್ಲೈಸ್ ತೊಗೊಂಡು ಸರಬರಾಜು ಮಾಡಿದ ನಂತರ ನಾವು ಆ ಕ್ವಾಲಿಟಿ ಚೆಕ್ ಮಾಡಿಸ್ತೀವಿ ಚೆಕ್ ಮಾಡಿದಾಗ ಎನ್ ಎ ಬಿ ಲ್ಯಾಬಲ್ಲಿ ಚೆಕ್ ಮಾಡಿಸ್ತೀವಿ ಸೊ ಅದರಲ್ಲಿ ಸಪ್ಲೈ ಆದ ನಂತರ ಚೆಕ್ ಮಾಡಿಸ್ತಾ ಇದ್ದೀವಿ ಸೊ ಇವಾಗ ನಾವೇನು ಹೊಸ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ ಅಂತ ಹೇಳಿದ್ರೆ ಯಾವ ಒಂದು ಮೆಟೀರಿಯಲ್ ಯಾರು ಬಿಡ್ದಾರರು ಆ ಬಿಡಲ್ಲಿ ಆಯ್ಕೆ ಆಗ್ತಾರೆ ಅವ್ರು ನಮಗೆ ಸಪ್ಲೈ ಮಾಡ್ತಾರೆ ಸಪ್ಲೈ ಮಾಡಿದ ನಂತರ ನಾವು ಆ ಎಂಟೈರ್ ಸ್ಟಾಕನ್ನು ಕ್ವಾರಂಟೀನ್ ಮಾಡ್ಕೊಳ್ತೀವಿ ಈಗ ಹೊಸದಾಗಿ ಹತ್ತು ಎನ್ ಎ ಬಿ ಎಲ್ ಲ್ಯಾಬ್ಗಳನ್ನು ನಾವು ಈಗ ಎಂಪ್ಯಾನಲ್ ಮಾಡಿಕೊಂಡಿದ್ದೀವಿ ಆ ಎಲ್ಲ ಬ್ಯಾಚಸನ್ನು ನಾವು ಸ್ಯಾಂಪಲ್ಗಳು ಟೆಸ್ಟ್ ಮಾಡಿ ಅದು ಸರ್ಟಿಫೈ ಆದಮೇಲೆ ನಂತರನೇ ನಾವು ಜಿಲ್ಲೆಗೆ ತಾಲೂಕಾಗೆ ಪ್ರೈಮರಿ ಹೆಲ್ತ್ ಸೆಂಟ್ರಿಗೆ ಎಲ್ಲ ಕಡೆ ಸರಬರಾಜು ಮಾಡೋದಕ್ಕೆ ಒಂದು ತೀರ್ಮಾನ ತಗೋ ಈಗ ನಾವು ತೊಗೊಂಡಿದ್ದೀವಿ ಸೊ ಅದು ಸಾಕಷ್ಟು ಒಂದು ಒಂದು ಹಂತದಲ್ಲಿ ಅದು ಅದು ನಮಗೆ ಚೆಕ್ ಆಗ್ತದೆ ಎರಡನೇದು ಏನಂತ ಹೇಳಿದ್ರೆ ಆ ಒಂದು ಯಾರು ಸಪ್ಲೈ ಮಾಡ್ತಾರೆ ಅವರು ವರ್ಷಕ್ಕೆ ಅದು ಎರಡು ವರ್ಷಕ್ಕೊಮ್ಮೆನೋ ಮೂರು ವರ್ಷಕ್ಕೊಮ್ಮೆ ಆದರೂ ಅವರ ಫೆಸಿಲಿಟಿಗೆ ನಮ್ಮ ಅಧಿಕಾರಿಗಳು ಭೇಟಿ ಕೊಟ್ಟು ಆ ಆ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿ ಉತ್ತಮ ಮಟ್ಟದಲ್ಲಿ ಇದೆಯಾ ಇಲ್ವಾ ಅದನ್ನು ಕೂಡ ತಪಾಸಣೆ ಮಾಡಬೇಕು ಅಂತ ನಾವು ಉದ್ದೇಶ ಇಟ್ಕೊಂಡಿದ್ದೀವಿ ಆ ಪ್ರಪೋಸಲ್ ಕೂಡ ನಾವು ಎಫ್ ಡಿ ಕಳಿಸಿದ್ದೀವಿ ನಮ್ಮ ಟೆಂಡರ್ ಕಂಡೀಷನಲ್ಲಿ ಬರಬೇಕು ಅಂತ ಅವರು ಇದಕ್ಕೆ ಇನ್ನೂ ತೀರ್ಮಾನ ಅಂತಿಮ ತೀರ್ಮಾನ ನಾವು ಮಾಡ್ಕೊಳ್ಬೇಕಾಗ್ತದೆ ಆದರೆ ಅದನ್ನು ಕೂಡ ಮಾಡಿಕೊಂಡು ಇದು ಈ ಒಂದು ಕ್ವಾಲಿಟಿ ಚೆಕ್ಕನ್ನು ನಾವು ಈ ಥರ ತೊಗೊಂಡು ಬಂದರೆ ಖಂಡಿತವಾಗಿಯೂ ಸ್ವಲ್ಪ ಮಟ್ಟಿಗಾದರೂ ಇದಕ್ಕೆ ಸುಧಾರಣೆ ಆಗುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಎರಡನೇದು ತಾವು ಕೇಳಿರುವಂಥದ್ದು ಇದು ಏನು ಅಗತ್ಯ ಇರುವಂಥ ಔಷಧಿಗಳು ಎಲ್ಲ ಇದೆಯಾ ಇಲ್ಲವಾ ಅಂತ ನಾನು ನಮ್ಮ ಉತ್ತರದಲ್ಲೇ ಸವಿಸ್ತಾರವಾಗಿ ಹೇಳಿದ್ದೀನಿ ಕೆಲವು ಔಷಧಿಗಳು ನಮಗೆ ಟೆಂಡರ್ ಪ್ರೊಸೆಸಲ್ಲಿ ಬಿಡದಾರರು ಮುಂದೆ ಬರ್ತಾ ಯಾಕೆ ಯಾಕೆಂತ ಹೇಳಿದ್ರೆ ಕ್ವಾಲ್ ಕ್ವಾಂಟಿಟಿ ಕಮ್ಮಿ ಇರ್ತದೆ ಸೊ ಅವರು ಅದರಲ್ಲಿ ಭಾಗವಹಿಸೋದಕ್ಕೆ ಇಷ್ಟಪಡೋದಿಲ್ಲ ಮತ್ತು ಕೆಲವು ಅದಕ್ಕೆ ರೆಸ್ಪಾಂಡೇ ಮಾಡೋದಿಲ್ಲ ಅದು ಅದಕ್ಕೋಸ್ಕರ ನಾವು ಅದನ್ನ ಹಲವಾರು ಬಾರಿ ಕರೆದು ಕೂಡ ಬರೋದಿಲ್ಲ ಸೊ ನಾವೇನು ಮಾಡಿದ್ದೀವಿ ಸ್ಥಳೀಯ ಮಟ್ಟದಲ್ಲಿ ಅವ್ರಿಗೆ ನಮ್ಮ ಏನು ಎನ್ ಎಫ್ ಡಿ ಸಿ ಎನ್ ಎಫ್ ಡಿ ಎಸ್ ದುಡ್ಡು ಇರ್ತದೆ ಎ ಬಿ ಆರ್ ಕೆ ದುಡ್ಡು ಇರ್ತದೆ ಎ ಆರ್ ಎಸ್ ದುಡ್ಡು ಇರ್ತದೆ ಯಾವ್ದ್ಯಾವುದು ನಾವು ಖರೀದಿ ಮಾಡಿ ಕೊಡೋಕ್ಕಾಗದ ಆಗೋದಿಲ್ಲ ನಿಮ್ಮ ಮಟ್ಟದಲ್ಲೇ ತೊಗೊಳ್ಬೇಕು ಅಂತ ನಾವು ಮಾಡಿದ್ದೀವಿ ಸೊ ಅವ್ರ ಮಟ್ಟದಲ್ಲೇ ಬಹುತೇಕ ಎಲ್ಲ ತಗೊಳ್ತಾ ಇದ್ದಾರೆ ನಾವೇನು ಸಪ್ಲೈ ಮಾಡ್ತೀವಿ ಅದನ್ನು ಕೂಡ ಕೊಟ್ಟಿದ್ದೀವಿ ಇದರಲ್ಲಿ ಏನಾದರೂ ವ್ಯತ್ಯಾಸ ಆದರೆ ಅವ್ರು ದುಡ್ಡಲ್ಲಿ ತೊಗೊಳ್ಬೇಕು ಅಂತ ನಾವು ಅವರಿಗೆ ಬ್ಲಾಂಕೆಟಾಗಿ ಪರ್ಮಿಷನ್ ಕೊಟ್ಟಿದ್ದೀವಿ ಮತ್ತು ಈಗ ಹೊಸದಾಗಿ ಇನ್ನೊಂದು ಇನ್ನೊಂದೇನು ಮಾಡಿದ್ದೀವಿ ಅಂತ ಹೇಳಿದ್ರೆ ಕೆ ಎ ಪಿ ಎಲ್ಲಿಂದ ಇಂದ ಫೋರ್ ಜಿಯಲ್ಲಿ ಯಾರ್ಯಾರು ಇಂತಿಂಥ ಕೆಲವು ಡ್ರಗ್ಸು ಬಿಡ್ದಾರರು ಮುಂದೆ ಬರ್ತಾಯಿಲ್ಲ ಅದು ನಮ್ಮ ಕೆ ಪಿ ಎಲ್ ಮುಖಾಂತರ ಕರ್ನಾಟಕ ಆ್ಯಂಟಿಬಯೋಟಿಕ್ಸ್ ಕೆ ಪ್ರೈವೇಟ್ ಲಿಮಿಟೆಡ್ ಅಂತ ನಮ್ಮದು ಪಬ್ಲಿಕ್ ಸೆಕ್ಟರು ಫೋರ್ ಜಿ ಮುಖಾಂತರ ಆ ಅಂಥ ಡ್ರಗ್ಸನ್ನು ಖರೀದಿ ಮಾಡೋದಕ್ಕೆ ಇವತ್ತು ನಮಗೆ ಪರ್ಮಿಷನ್ ಸಿಕ್ಕಿದೆ ಅದನ್ನು ಕೂಡ ಅವ್ರ ಮುಖಾಂತರ ನಾವು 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 ಖರೀದಿ ಮಾಡೋದಕ್ಕೆ ಒಂದು ಯೋಜನೆ ಹಾಕ್ಕೊಂಡಿದ್ದೀವಿ ಸೊ ಈ ಒಟ್ಟಾರೆ ಈ ಸಮಸ್ಯೆ ನಾನು ನೂರಕ್ಕೆ ನೂರು ಎಲ್ಲ ಸರಿ ಇದೆ ಅಂತ ಹೇಳೋಕೆ ಹೋಗೋದಿಲ್ಲ ಆದರೆ ಸಾಕಷ್ಟು ಹಣವನ್ನು ನಾವು ಎಲ್ಲ ಆಸ್ಪತ್ರೆಗಳಿಗೆ ಕೊಟ್ಟಿದ್ದೀವಿ ಆದರೆ ಕೆಲವು ಸಂದರ್ಭ ಸಮಸ್ಯೆ ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮಲ್ಲಿರುವಂಥ ಟೋಟಲ್ ಏನು ನಮ್ಮಲ್ಲಿ ಎಸೆನ್ಷಿಯಲ್ ಡ್ರಗ್ಸು ಮತ್ತು ಡಿಸೈರಬಲ್ ಡ್ರಗ್ಸ್ ಅಂತ ಇರ್ತದೆ ಸೊ ಈ ಎಸೆನ್ಷಿಯಲ್ ಡ್ರಗ್ಸ್ ಮತ್ತು ಡಿಸೈರಬಲ್ ಡ್ರಗ್ಸು ಒಟ್ಟಾರೆ ನಮ್ಮಲ್ಲಿ ಅಪ್ರೂವ್ ಆಗಿರುವಂಥದ್ದು ಏಳ್ನೂರ ಮೂವತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೆಯ ಒಂದು ಇಂಡೆಂಟ್ ಪ್ರಕಾರ ಬಟ್ ಇದರಿಂದ ಹಲವಾರು ಈಗ ಬಂದಿರುವಂಥ ಬೇಡಿಕೆ ಇರುವಂಥ ಡ್ರಗ್ಸ್ ನಾವು ಸಪ್ಲೈ ಮಾಡ್ತಾಯಿಲ್ಲ ಸೊ ಈಗ ನಾವು ಹೊಸ ಇಂಡೆಂಟನ್ನು ಮಾಡಿದ್ದೀವಿ ಈ ಏಳ್ನೂರ ಮೂವತ್ತೆರಡು ಏನಿದೆ ಅದನ್ನು ಈಗ ಸಾವಿರದ ಎಂಬತ್ನಾಲ್ಕು ಡ್ರಗ್ಸ್ಗೆ ನಾವು ಹೆಚ್ಚುವರಿ ಮಾಡ್ಕೊಂಡಿದ್ದೀವಿ ಈ ವರ್ಷ ಈ ವರ್ಷಕ್ಕೆ ಸಾವಿರದ ಎಂಟು ಸಾವಿರದ ಎಂಬತ್ನಾಲ್ಕು ಡ್ರಗ್ಸನ್ನು ತೊಗೊಳ್ಬೇಕು ಅಂತ ಯಾಕೆಂದರೆ ಅದರ ಬೇಡಿಕೆ ಇದೆ ಆದರೆ ನಮ್ಮಲ್ಲಿ ಸಪ್ಲೈ ಇಲ್ಲ ಸೊ ಆವಾಗ ಅನಿವಾರ್ಯವಾಗಿ ಯಾಕಂದರೆ ನಮ್ಮ ಲಿಸ್ಟ್ ಪ್ರಕಾರ ಇಲ್ಲ ಅದು ನಮ್ಮ ಟೆಕ್ನಿಕಲ್ ಲಿಸ್ಟ್ ಪ್ರಕಾರ ಇರೋದಿಲ್ಲ ಅನಿವಾರ್ಯವಾಗಿ ಏನು ಮಾಡ್ತಾರೆ ಅವರು ಇದನ್ನ ಹೊರಗಡೆ ಖರೀದಿ ಮಾಡಿ ಅಂತ ಕೇಳಿ ಅದು ಬೇಕಾಗಿರ್ತದೆ ಅದು ನಮ್ಮಲ್ಲಿ ಸಪ್ಲೈ ಇರೋದಿಲ್ಲ ಹೊರಗಡೆ ಖರೀದಿ ಮಾಡಿ ಅಂತ ಕೊಡ್ತಾರೆ ಕೆಲವು ಸಂದರ್ಭದಲ್ಲಿ ಜನ ಹೋದಾಗ ನಾವು ಅವ್ರಿಗೆ ಬ್ರ್ಯಾಂಡೆಡ್ ಡ್ರಗ್ಗೆ ಬೇಕು ಅಂತ ಕೇಳ್ತಾರೆ ಅದು ಒಂದೊಂದು ಸಲ ನಮ್ಮ ಡಾಕ್ಟರ್ಸ್ ಕೊಡ್ತಾರೆ ಸೊ ಅದನ್ನು ಸರಿಪಡಿಸುವಂಥದ್ದಕ್ಕೆ ಈ ವರ್ಷ ನಾವು ಸಾವಿರದ ಎಂಬತ್ನಾಲ್ಕಿಗೆ ಏರಿಸಿದ್ದೀವಿ ಸುಮಾರು ಆಲ್ಮೋಸ್ಟ್ ಇನ್ನೂರ ಐವತ್ತು ಹೆಚ್ಚು ಡ್ರಗ್ಸನ್ನು ನಮ್ಮ ಹೊಸ ಇಂಡೆಂಟಿಗೆ ತೊಗೊಂಡಿದ್ದೀವಿ ಅದು ಬಂದಾಗ ಈ ಬೇಡ ಇದು ಇಂಡೆಂಟ್ ಹಿಂಗೆ ಮಾಡಿದ್ದೀವಿ ಅಂತ ಹೇಳಿದ್ರೆ ಬೇಡಿಕೆ ಇರುವಂಥ ಜನರಿಗೆ ಅಗತ್ಯ ಇರುವಂಥ ಡ್ರಗ್ಸಲ್ಲಿ ಎಸೆನ್ಷಿಯಲ್ ಡ್ರಗ್ಗು ಡಿಸೈರಬಲ್ ಡ್ರಗ್ಸ್ ಅದನ್ನು ತಗೊಂಡಿದ್ದೀವಿ ಸೊ ಈ ರೀತಿ ನಾವು ಮಾಡಿ ಇದನ್ನು ನೀಗಿಸುವಂಥದ್ದು ಮಾಡಬೇಕು ಮುಖ್ಯವಾಗಿ ಮಾನ್ಯ ಸಭಾ ಸಭಾಪತಿಗಳೇ ನಮ್ಮ ಇಲಾಖೆಯ ಪ್ರಮುಖ ಜವಾಬ್ದಾರಿ ಇದು ಆಗಬೇಕು ಯಾಕೆ ಅಂತ ಹೇಳಿದ್ರೆ ನಾವು ಎಲ್ಲವನ್ನು ಮಾಡೋಕೆ ಹೋಗ್ತೀವಿ ಹೊಸ ಆಸ್ಪತ್ರೆ ಹೊಸ ಕಟ್ಟಡ ಬೇರೆ ಬೇರೆ ಹೊಸ ಪ್ರೋಗ್ರಾಮ್ಗಳು ಆದರೆ ಮುಖ್ಯವಾದ ಜವಾಬ್ದಾರಿ ಏನು ನಮ್ಮ ಸರ್ಕಾರಿ ನಮ್ಮ ಇಲಾಖೆದು ಔಷಧಿಗಳನ್ನು ಸರಿಯಾದ ರೀತಿಯಲ್ಲಿ ಸರಬರಾಜು ಮಾಡಬೇಕು ಒಬ್ಬ ಒಬ್ಬ ವ್ಯಕ್ತಿ ಒಂದು ಆಸ್ಪತ್ರೆಗೆ ಹೋದರೆ ಅವನಿಗೆ ನಾವು ಏನು ಕೊಡಬೇಕಾಗಿರೋಂಥ ಔಷಧಿ ಉಚಿತವಾಗಿ ಸಿಗಬೇಕು ಅಲ್ಲಿ ಹೋದಾಗ ಅವ್ರಿಗೆ ನಮ್ಮ ವೈದ್ಯರು ಸಿಬ್ಬಂದಿಯವರು ಇರಬೇಕಲ್ಲಿ ಇದು ಎರಡು ಬೇಸಿಕ್ ಡ್ಯೂಟಿ ನಾವು ಒಂದೊಂದು ಸಲ ಏನು ಮಾಡ್ತೀವಿ ಇದನ್ನು ಮರೆತುಬಿಟ್ಟು ಬೇರೆದೆಲ್ಲ ಮಾಡ್ತೀವಿ ಆದರೆ ಇದರ ಇದ್ರ ಇದ್ರ ಬಗ್ಗೆ ಗಮನ ಕಮ್ಮಿ ಆಗ್ತದೆ ಅದಕ್ಕೆ ಇದ್ರ ಬಗ್ಗೆ ಆದ್ಯತೆಯನ್ನು ಕೊಟ್ಟು ಈಗ ಕೆ ಎಸ್ ಎಮ್ ಎಸ್ ಸಿ ಸಾಕಷ್ಟು ಸುಧಾರಣೆಗಳು ಮಾಡಿ ಮಾಡ್ತಾ ಇದ್ದೀವಿ ಮತ್ತು ಟೆಂಡರ್ ಪ್ರೊಸೆಸನ್ನು ಸರಳೀಕರಣ ಮತ್ತು ಅದಕ್ಕೂ ಕೂಡ ಏನು ಕಂಡೀಷನ್ಸ್ ಇತ್ತು ತುಂಬ ಸ್ಟ್ರಿಕ್ಟ್ ಕಂಡೀಷನ್ಸ್ ಇತ್ತು ಅದಕ್ಕೆ ಬಿಡ್ದಾರರೇ ಬರ್ತಾ ಇರಲಿಲ್ಲ ಮತ್ತು ಕೆಲವೇ ಕೆಲವು ಬಿಡದಾರರಿಗೆ ಅನುಕೂಲ ಆಗುವಂಥದ್ದು ಇತ್ತು ಸೊ ಈಗ ನಾವು ಹೆಚ್ಚು ಬಿಡ್ದಾರರು ಬರ್ತಕ್ಕಂಥದ್ದು ಮಾಡೋದಕ್ಕೆ ಯಾವ ರೀತಿ ತಮಿಳುನಾಡಿನ ಒಂದು ವ್ಯವಸ್ಥೆ ಭಾಳ ಚೆನ್ನಾಗಿದೆ ಅದನ್ನು ಕೂಡ ನೋಡಾಗಿದೆ ಪರಿಶೀಲನೆ ಮಾಡಾಗಿದೆ ಆ ಸುಧಾರಣೆ ಕ್ರಮಗಳು ಕೂಡ ನಾವು ತೊಗೊಳ್ತಕ್ಕಂಥದ್ದು ಮಾಡಿದ್ದೀವಿ ಸೊ ಈ ಥರ ಹೆಚ್ಚು ಬಿಡ್ದಾರರು ಭಾಗವಹಿಸಬೇಕು ಕಂಡೀಷನ್ಸನ್ನು ಸರಳೀಕರಣ ಮಾಡಿದ್ದೀವಿ ಆಮೇಲೆ ಕೆಲವು ಅಗತ್ಯ ಇರುವಂಥ ಕಮ್ಮಿ ಕಮ್ಮಿ ಕ್ವಾಂಟಿಟಿ ಇರುವಂಥದ್ದಕ್ಕೆ ಫೋರ್ ಜಿ ಎಕ್ಸಿಮಿಷನ್ ಕೂಡ ನಾವು ತಗೊಂಡು ನಾವು ತಗೊಂಡಿದ್ದೀವಿ ಖಂಡಿತವಾಗಿ ಇದನ್ನು ನೀಗಿಸುವಂತ ಕೆಲಸ ಮಾಡ್ತಾ ಇದ್ದೀವಿ ಮಾನ್ಯ ಸಭಾಪತಿಗಳು ಸನ್ಮಾನ್ಯ ಸಭಾಪತಿಗಳೇ ಸಚಿವರು ವಿವರವಾದ ಉತ್ತರ ಕೊಟ್ಟಿದ್ದಾರೆ ಅವರು ತೆಗೆದುಕೊಂಡಂತಹ ಕ್ರಮಗಳಿಗೆ ನನ್ನ ಬೆಂಬಲವು ಸೂಚಿಸುತ್ತೇನೆ ಆದರೆ ಇದು ಲಕ್ಷಾಂತರ ಬಡವರ ಒಂದು ಜೀವನದ ಸಮಸ್ಯೆ ಆಗಿರೋದ್ರಿಂದ ಮತ್ತು ಇತ್ತೀಚೆಗೆ ಪತ್ರಿಕೆಗಳು ನಿರಂತರವಾಗಿ ಬರ್ತಾ ಇದೆ ಕಳಪೆಯ ಗುಣಮಟ್ಟದ ಔಷಧಿಗಳ ಕಾರಣಕ್ಕಾಗಿಯೇ ಬಾಣಂತೀರ ಸಾವು ಆಗ್ತಾ ಇದೆ ಅಂತ ತಮ್ಮ ಗಮನಕ್ಕೂ ಬಂದಿದೆ ಇವತ್ತಿನವರೆಗೂ ಬೆಳಗಾವಿಯಲ್ಲಿ ಮೊನ್ನೆ ಹೋದವರೆ ಒಬ್ಬ ಬಾಣಂತಿಯ ಜೀವ ಹೋಯಿತು ಈ ರೀತಿಯಾಗಿ ನಿರಂತರವಾಗಿ ನಡೀತಾ ಇರ್ತಕ್ಕಂಥ ಈ ಒಂದು ಸಮಸ್ಯೆದು ಬಹಳ ತೀರಾ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ ಈ ಗಂಭೀರತೆಯನ್ನು ನಾವು ಸರ್ಕಾರವು ಅದನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡ್ರೆ ಅದಕ್ಕೆ ಬೇಕಾದಂಥ ಮತ್ತು ಪ್ರಮಾಣ ಮತ್ತು ಗುಣಮಟ್ಟ ಅಂದರೆ ಔಷಧಗಳ ಪ್ರಮಾಣ ಮತ್ತು ಗುಣಮಟ್ಟಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಒಂದು ಕಟ್ಟುನಿಟ್ಟಿನ ಒಂದು ನೀತಿ ಮತ್ತು ಕ್ರಮಗಳಿಗೆ ಸಂಬಂಧಪಟ್ಟಂತೆ ಒಂದು ನೀತಿ ಅಳವಡಿಸಿದರೆ ನಮ್ಮ ಇಡೀ ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ ಖಂಡಿತ ನಾವು ಕೆಲಸ ಮಾಡಲೇಬೇಕಾಗ್ತದೆ ನಾವು ಈಗ ನಾನು ಕೇಂದ್ರದ ಜೊತೆನೂ ಕೂಡ ಸಂಪರ್ಕದಲ್ಲಿದ್ದೇನೆ ಕೇಂದ್ರಕ್ಕೂ ಕೂಡ ನಾನು ಅವ್ರ ಜೊತೆ ಪತ್ರಗಳು ಬರೆದಿದ್ದೇನೆ ಈ ಥರ ಈ ಡ್ರಗ್ಸಿನ ಒಂದು ವಿಚಾರದಲ್ಲಿ ನಾವು ಯಾಕಂದರೆ ಅನೇಕ ಇಂಥ ಡ್ರಗ್ ಕಂಪನಿಗಳಿರುವಂಥದ್ದು ಬೇರೆ ಬೇರೆ ರಾಜ್ಯಗಳಲ್ಲಿ ಅದರ ಬಗ್ಗೆ ಹೆಚ್ಚು ಗಮನ ಕೊಡಬೇಕು ನಮ್ಮ ಎಲ್ಲ ರಾಜ್ಯಗಳು ರಾಷ್ಟ್ರ ಮಟ್ಟದ ಕೂಡ ಸೇರಿ ಒಟ್ಟಾರೆ ನಾವು ಕೆಲಸ ಮಾಡಬೇಕು ಅಂತ ಹೇಳಿದ್ದೀನಿ ಆಮೇಲೆ ಇನ್ನೊಂದು ಏನು ಹೇಳ್ತೀವಿ ಈ ತ ಇದನ್ನು ಏನು ಪರೀಕ್ಷೆ ಮಾಡುವಂಥದ್ದು ವಿಶ್ಲೇಷಣೆಗಳನ್ನು ತೊಗೊಂಡ ಪರೀಕ್ಷೆ ಮಾಡ್ತಕ್ಕಂಥದ್ದು ಕೂಡ ಹೆಚ್ಚಿನ ನಮ್ಮ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟು ಕಾರ್ಯಗತ ಆಗಿದೆ ಎಲ್ಲ ಕಡೆ ನಾವು ಟೆಸ್ಟ್ ಮಾಡಿಸ್ತಾ ಇದ್ದೀವಿ ಮತ್ತು ಆ ಟೆಸ್ಟ್ ರಿಪೋರ್ಟ್ಗಳನ್ನು ಸಾರ್ವಜನಿಕರಿಗೆ ಗೊತ್ತಾಗಬೇಕು ಅಂತ ಮಾಡ್ತಾ ಇದ್ದೀವಿ ಆಮೇಲೆ ಒಂದು ಡ್ರಗ್ ರೀಕಾಲ್ ಪಾಲಿಸಿಯನ್ನು ಕೂಡ ನಾವು ಈಗ ತೊಗೊಂಡ್ಬರ್ತಾ ಇದ್ದೀವಿ ಇಡೀ ದೇಶಕ್ಕೆ ಒಂದು ಮಾದರಿ ಆಗುವಂಥ ಒಂದು ನೀತಿಯನ್ನು ತೊಗೊಂಡ್ಬರ್ತಕ್ಕಂಥದ್ದು ಕೂಡ ನಾವು ಈಗ ನಾವು ಆ ಒಂದು ನಿಟ್ಟಿನಲ್ಲಿ ಹೆಜ್ಜೆ ಇಟ್ಟಿದ್ದೀವಿ ಆದರೆ ಇದು ಕೇಂದ್ರದ ಒಂದು ಡ್ರಗ್ ಕಂಟ್ರೋಲರ್ ಡಿಪಾರ್ಟ್ಮೆಂಟಿಂದಲೂ ಕೂಡ ನಮ್ಗೆ ಸಹಕಾರ ಬೇಕಾಗ್ತದೆ ಆದರೆ ನಮ್ಮ ಕಡೆಯಿಂದನು ಕೂಡ ನಾವು ಮೂವ್ ಮಾಡಿದ್ದೀವಿ ಇದು ಖಂಡಿತವಾಗಿಯೂ ಇದರ ಬಗ್ಗೆ ನಮ್ಮ ಆದ್ಯತೆ ಇದೆ ಬಾಣಂತಿಯವರ ಸಾವು ಬಗ್ಗೆಯೂ ಕೂಡ ನಾವೀಗ ಬಜೆಟ್ ತಾಯು ಓದಿದರೆ ವಿಶೇಷವಾದಂಥ ನಾವು ಅದಕ್ಕೆ ಒಂದು ಆದ್ಯತೆ ಈಗಾಗಲೇ ಕೊಟ್ಬಿಟ್ಟಿದೀವಿ ಕಳೆದ ಜನವರಿ ತಿಂಗಳಿಂದ ನಾವು ಪ್ರತಿಯೊಂದು ಸಾವನ್ನು ಕೂಡ ನಾವು ಪರೀಕ್ಷೆ ಮಾಡ್ತಾ ಇದ್ದೀವಿ ಯಾಕಾಯ್ತು ಏನಾಯ್ತು ಎಲ್ ಗ್ಯಾಪ್ ಇದೆ ಅಲ್ಲಿ ಡಾಕ್ಟರ್ ಇರಲಿಲ್ವಾ ಅಥವಾ ಅಲ್ಲಿ ಔಷಧಿಗಳಿರಲಿಲ್ವಾ ಅಥವಾ ಮುಂಜಾಗ್ರತೆ ಕ್ರಮ ತಗೊಂಡಿರ್ಲಿಲ್ವಾ ಎಲ್ಲವನ್ನು ಕೂಡ ನಾವು ನಾವೊಂದು ನೀತಿನೇ ತಗೊಂಡ್ಬಂದಿದೀವಿ ಅದರ ಮುಖಾಂತರನೇ ಇವತ್ತು ಆಯುರ್ವೇದದಲ್ಲಿ ಮುಖ್ಯಮಂತ್ರಿಯವರು ಮುನ್ನೂರ ಅರವತ್ತು ಕೋಟಿ ರೂಪಾಯಿಯನ್ನ ಈ ತಡೆಗಟ್ಟುವಿಕೆ ಅಂದ್ರೆ ತಡೆಗಟ್ಟಬಹುದಾದಂತಹ ಬಾಣಂತಿಯರ ಸಾವನ್ನ ಶೂನ್ಯಕ್ಕೆ ಇಳಿಸಬೇಕು ಅಂತ ನಮ್ಮ ಒಂದು ಅಭಿಯಾನವನ್ನ ಈಗ ನಾವು ನಮ್ಮ ಆಯುರ್ವೇದ ವಿಷಯದಲ್ಲೇ ವಿಶೇಷವಾಗಿ ನಾವು ಮಣಿಸಿದ್ದೇವೆ ಅದಕ್ಕೆ ಬಹಳಷ್ಟು ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ನಿಮ್ಮ ಸಲಹೆ ಸಹಕಾರಗಳು ನಾನು ಸ್ವೀಕಾರ ಮಾಡ್ತೀನಿ ನಾವೆಲ್ಲ ಸೇರಿ ಇದರಲ್ಲಿ ಗಮನ ಕೊಟ್ಟು ಕೆಲಸ ಮಾಡಬೇಕಾಗ್ತದೆ ಅಂತ ನಾನು ಖಂಡಿತವಾಗಿ ಒಪ್ಕೊಳ್ತೀನಿ ಮಾನ್ಯ ಸಭಾಪತಿ ಅನಿಲ್ ಕುಮಾರ್ ಮಾನ್ಯ ಅಧ್ಯಕ್ಷರೇ ನನ್ನ ಚುಕ್ಕಿ ಗುರುತಿನ ಪ್ರಶ್ನೆ ಮುನ್ನೂರ ಎಪ್ಪತ್ತ್ ಮೂರು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಸಚಿವರು ಮಾನ್ಯ ಅಧ್ಯಕ್ಷರೇ ಉತ್ತರವನ್ನು ದೊರಕಿಸಲಾಗಿದೆ ಮಾನ್ಯ ಅಧ್ಯಕ್ಷರೇ ಮಾನ್ಯ ಸಚಿವರು ಏನು ಸರ್ಕಾರಿ ಶಾಲೆಗಳ